SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಮಳಮಾಚನಹಳ್ಳಿ ಗೋವರ್ಧನ್.
ಸಚಿವ ವಿ ಮುನಿಯಪ್ಪರವರ ಹುಟ್ಟುಹಬ್ಬದ ಪ್ರಯುಕ್ತ ನಡೆದ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಭಾಗಿಯಾಗಿದ್ದ ಕಿಡ್ನಿ, ಹೃದಯ, ಗರ್ಭಕೋಶ, ಥೈರಾಯ್ಡ್, ಪೈಲ್ಸ್ ಸೇರಿದಂತೆ ಇನ್ನು ಅನೇಕ ನೂರ ಐವತ್ತಕ್ಕೂ ಹೆಚ್ಚು ರೋಗಿಗಳಿಗೆ ಶಸ್ತ್ರಚಿಕಿತ್ಸೆ ಮಾಡಿಸಲು ಬೆಂಗಳೂರಿನ ಸಪ್ತಗಿರಿ ಆಸ್ಪತ್ರೆಗೆ ಕರೆದೊಯ್ಯಲಾಗುತ್ತಿದೆ ಎಂದು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ತಿಳಿಸಿದರು. ಶಿಡ್ಲಘಟ್ಟ ನಗರದ ಪ್ರವಾಸಿ ಮಂದಿರದ ಮುಂಭಾಗದಲ್ಲಿ ಬೆಂಗಳೂರಿನ ಸಪ್ತಗಿರಿ ಆಸ್ಪತ್ರೆಗೆ ಶಸ್ತ್ರಚಿಕಿತ್ಸೆಗೆ ರೋಗಿಗಳನ್ನು ಕರೆದೊಯ್ದು ವಾಹನಗಳಿಗೆ ಚಾಲನೆ ನೀಡಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರು, ಈಗಾಗಲೇ ಕಣ್ಣಿನ ಪೊರೆ ಸಮಸ್ಯೆ ಇದ್ದಂತಹ ಮೂವತ್ತೈದಕ್ಕೂ ಹೆಚ್ಚು ಮಂದಿಗೆ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸಿದ್ದು, ಇಂದು ನೂರ ಐವತ್ತಕ್ಕೂ ಹೆಚ್ಚು ರೋಗಿಗಳನ್ನು ಶಸ್ತ್ರಚಿಕಿತ್ಸೆಗೆ ಕರೆದೊಯ್ಯಲಾಗುತ್ತದೆ ಎಂದು ತಿಳಿಸಿದರು.
ಭಾನುವಾರ ನಾವು ಏನು ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಮತ್ತು ಶಸ್ತ್ರಚಿಕಿತ್ಸೆ ಕಾರ್ಯಕ್ರಮನ ಮಾಡೋಂಥದ್ದು ಸಪ್ತಗಿರಿ ಹಾಸ್ಪಿಟಲ್ ಸಹಕಾರದಿಂದ ಮತ್ತು ಸೋಲಂಕಿ ಹಾಸ್ಪಿಟಲ್ ಸಹಕಾರದಿಂದ ಆಗಿತ್ತು. ಇವತ್ತು ದಿನ ಸೋಲಂಕಿ ಆಸ್ಪತ್ರೆಯಲ್ಲಿ ಸುಮಾರು ಮೂವತ್ತೈದಕ್ಕೂ ಹೆಚ್ಚು ಆ, ಕಣ್ಣು ಪೊರೆ ತೆಗೆಯಂಥ ಆಪರೇಷನ್ ಆಗಿದೆ. ಈಗ ನೂರೈವತ್ತಕ್ಕೂ ಹೆಚ್ಚು ಶಸ್ತ್ರಚಿಕಿತ್ಸೆ ಆಪರೇಷನ್ ಅಂತ ಆ, ಈಗ ಸಮಸ್ಯೆ ಇರೋಂಥ ಇವ್ರನ್ನ ಕರ್ಕೊಂಡು ಹೋಗ್ತಾ ಇರೋಂಥದ್ದು ಆಗ್ತಾ ಇದೆ. ಆ, ಕಣ್ಣು ಕಿವಿ ಆಪ್ರೇಷನ್ಸ್ ಇರೋಂಥದ್ದು, ಗರ್ಭಕೋಶದ ಆಪ್ರೇಷನ್ಸು ಮತ್ತು ಏನಾದರೂ ಥೈರಾಯ್ಡ್ ಸಮಸ್ಯೆ ಇರೋಂಥದ್ದು, ಈ ರೀತಿ ಹಲವಾರು ಸಮಸ್ಯೆಗಳಿರೋಂಥವ್ರನ್ನೆಲ್ಲ ಕ್ಯಾಂಪಲ್ಲಿ ಗುರುತು ಮಾಡಿ ಅವ್ರನ್ನ ಕರ್ಕೊಂಡೋಗಿ ಇವತ್ತು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡೋಂಥದ್ದು ಆಗ್ತದೆ. ಒಂದು ವಾರ ಹದಿನೈದು ದಿನದಲ್ಲಿ ಎಲ್ಲರಿಗೂ ಸಹ ಆಪ್ರೇಷನ್ ಮಾಡಿ, ಅವಶ್ಯಕತೆ ಇರೋರಿಗೆ ಆಪ್ರೇಷನ್ ಮಾಡಿ ಕಳಿಸ್ಕೊಡೋಂಥದ್ದು ಆಗ್ತದೆ. ನೂರಿಪ್ಪತ್ತು ಜನ ಕೆ- ಇದು ಕಣ್ಣು ಆಪ್ರೇಷನ್ಗೆ ಒಳಪಡ್ತಾವ್ರೆ. ಇದು ನೂರೈವತ್ತು ಜನ ಶ- ಬೇರೆ ಶಸ್ತ್ರಚಿಕಿತ್ಸೆಗಳು.
ಈ ಸಂದರ್ಭದಲ್ಲಿ ಶಿಡ್ಲಘಟ್ಟ ರಾಜ್ಕುಮಾರ್, ಸಾದಿಕ್, ದಾಮೋದರ್, ಬೂದಾಳ ವರದರಾಜ್, ಆನೂರ್ ಆನಂದ್, ಕುರುಬರಪೇಟೆ ವೆಂಕಟೇಶ್, ದೊಡ್ಡದಾಸರಹಳ್ಳಿ ದೇವರಾಜ್, ಅಫ್ಸರ್ ಪಾಷಾ, ಮುರಳಿ, ಹಿತ್ತಲಹಳ್ಳಿ ಸುರೇಶ್, ಯೂತ್ ಕಾಂಗ್ರೆಸ್ನ ದರ್ಶನ್, ರಾಕೇಶ್, ರವಿಚಂದ್ರ ಸೇರಿದಂತೆ ಇನ್ನೂ ಅನೇಕ ಕಾಂಗ್ರೆಸ್ ಮುಖಂಡರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಆಪರೇಷನ್.
ಎಲ್ಲಿ ಇಸ್ಪೆಟ್ ನಾಲ್ಕು ಗಂಟ್ಲ.